Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ವಕ್ಫ್ ತಿದ್ದುಪಡಿ ಮಸೂದೆ ಇದು ಕೇವಲ ತಿದ್ದುಪಡಿ ಮಸೂದೆಯಲ್ಲ, ಇದು ಭಾರತದ ಮುಸ್ಲಿಮರ ಪಾಲಿಗೆ ಮರಣ ಶಾಸನ ಅಂತಾನೆ ಹೇಳ್ಬೋದು. ಈ ವಕ್ಫ್ ತಿದ್ದುಪಡಿ ಮಸೂದೆ ಪಾಸಾಗಿ ಅದು ಕಾನೂನಾಗಿ ಜಾರಿಗೆ ಬಂದರೆ ಅದರಿಂದ ಭಾರತದ ಮುಸ್ಲಿಮರು ಬಹುದೊಡ್ಡ ನಷ್ಟವನ್ನ ಅನುಭವಿಸಲಿದ್ದಾರೆ. ಲಕ್ಷ ಲಕ್ಷ ವಕ್ಫ್ ಆಸ್ತಿಗಳು, ಅಲ್ಲಾಹನ ಹೆಸರಲ್ಲಿ ದಾನ ಮಾಡಿರುವ ಲಕ್ಷಾಂತರ ಆಸ್ತಿಗಳು ಮುಸ್ಲಿಮರ ಕೈತಪ್ಪೋದು ಗ್ಯಾರಂಟಿ. ಈ ವಕ್ಫ್ ತಿದ್ದುಪಡಿ ಏನಿದೆಯೋ ಅದು ಭಾರತದ ಬಹುದೊಡ್ಡ ಅಲ್ಪಸಂಖ್ಯಾತ ಸಮುದಾಯವಾದ ಮುಸ್ಲಿಮರ ಅಸ್ಮಿತೆಯನ್ನ, ಅವರ ಅಸ್ತಿತ್ವವನ್ನ, ಅವರ ಹಕ್ಕುಗಳನ್ನ, ಅವರ ಅಧಿಕಾರಗಳನ್ನ ಇಲ್ಲವಾಗಿಸುವ ಸಂಘ ಪರಿವಾರದ ಹುನ್ನಾರದ ಭಾಗ ಎಂಬುದರಲ್ಲಿ ಯಾವುದೇ ಸಂಶಯ ಇಲ್ಲ. ಮುಸ್ಲಿಂ ವಿರೋಧಿ RSSನ ಗುಪ್ತ ಕಾರ್ಯಸೂಚಿಯ ಭಾಗವಾಗಿ RSSನ ಗೇಟ್ ಕೀಪರ್ ಆಗಿರುವ ಮೋದಿ ಸರ್ಕಾರ ಅದನ್ನ ಜಾರಿಗೆ ತರಲು ಹವಣಿಸ್ತಾ ಇದೆ. ಹಾಗೆ ಸಂವಿಧಾನಕ್ಕೂ ಹಾನಿ ಮಾಡೋದಕ್ಕೋಸ್ಕರವೇ ಅವರು ವಕ್ಫನ್ನ ಬಳಸ್ಕೊಂಡಿದ್ದಾರೆ. ಈ ತಿದ್ದುಪಡಿ ಮಸೂದೆಯಲ್ಲಿ ಮುಸ್ಲಿಮರನ್ನ ಬಲಿ ಹಾಕುವ ಹಲವು ಅಪಾಯಕಾರಿ ಅಂಶಗಳಿವೆ. ನ್ಯಾಯಾಂಗದ ಅಧಿಕಾರವನ್ನ ಕಾರ್ಯಾಂಗಕ್ಕೆ ನೀಡುವುದು, ಮುಸ್ಲಿಮರ ಅಧಿಕಾರಗಳನ್ನ ಮುಸ್ಲಿಮೇತರರಿಗೂ ವರ್ಗಾಯಿಸುವುದು, ಮುತವಲ್ಲಿಗಳ ಸಚ್ಚಾರಿತ್ರವನ್ನ ಪ್ರಶ್ನಿಸುವುದು, ದಾನಿಗಳಿಗೆ ತಡೆ ಒಡ್ಡುವುದು, ವಕ್ಫ್ ಬೈ ಯೂಸರ್ ಆಸ್ತಿಗಳನ್ನ ಇಲ್ಲವಾಗಿಸುವುದು. ಹೀಗೆ ಮೋದಿ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆ ಮುಸ್ಲಿಮರ ಮೇಲೆ ಪ್ರಹಾರ ನಡೆಸಲು ಮುಂದಾಗಿದೆ. ಹಾಗಾಗಿ ವಕ್ಫ್ ತಿದ್ದುಪಡಿ ಮಸೂದೆ ಜಾರಿಗೆ ಬರದಂತೆ ತಡೆಯಬೇಕಾಗಿರೋದು ಭಾರತದ ಮುಸ್ಲಿಮರ ಬಹುದೊಡ್ಡ ಕರ್ತವ್ಯ ಆಗಿದೆ. ಹಾಗೆ ಎಲ್ಲ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಪ್ರೇಮಿಗಳ ಜವಾಬ್ದಾರಿಯೂ ಆಗಿದೆ. ಹೀಗಾಗಿ ಇವರ ಮುಂದೆ ಎರಡೇ ಎರಡು ಆಯ್ಕೆ ಇರೋದು, ಮಾಡು ಇಲ್ಲ ಮಡಿ. ಒಂದಾ ಹೋರಾಟ ಮಾಡಿ ತಡಿಬೇಕು, ಇಲ್ಲ ಅಂದ್ರೆ ಸುಮ್ಮನಿದ್ದು ಗುಲಾಮಗಿರಿಗೆ ಬೀಳ್ಬೇಕು. ಅದು ಬಿಟ್ಟರೆ ಬೇರೆ ಆಯ್ಕೆಗಳೇ ಇಲ್ಲ. ಇದು ಭಾರತೀಯ ಮುಸ್ಲಿಮರು ಸುಮ್ಮನಿರಬೇಕಾದ ಸಮಯ ಅಲ್ಲ, ಇದು ಹೋರಾಟವನ್ನ ಸಂಘಟಿಸಬೇಕಾದ ಸಮಯ, ಬೀದಿಗೆ ಬಂದು ಪ್ರತಿಭಟನೆ ಮಾಡಬೇಕಾದ ಸಮಯ, ವಕ್ಫ್ ತಿದ್ದುಪಡಿಗೆ ವಿರೋಧ ವ್ಯಕ್ತಪಡಿಸಬೇಕಾದ ಸಮಯ. ಅದು ಬಿಟ್ಟು ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಭಾರತದ ಯಾವುದಾದ್ರೂ ಪ್ರದೇಶದ ಮುಸ್ಲಿಮರು ಭಾವಿಸ್ಕೊಂಡ್ರೆ ಅವರು ಮೂರ್ಖರೇ ಆಗಿರ್ತಾರೆ. ಯಾಕಂದ್ರೆ ಈ ದುರ್ಬುದ್ಧಿಯ ಕೋಮುವಾದಿ ಆಡಳಿತ ಪೂರ್ತಿ ಮುಸ್ಲಿಮರನ್ನೇ ಟಾರ್ಗೆಟ್ ಮಾಡಿದೆಯೇ ಹೊರತು ಸೀಮಿತ ಪ್ರದೇಶಕ್ಕೆ ಸೇರಿದ ಮುಸ್ಲಿಮರನ್ನಷ್ಟೇ ಗುರಿ ಮಾಡಿಕೊಂಡಿಲ್ಲ. ಈ ಅಪಾಯಕಾರಿ ತಿದ್ದುಪಡಿ ಮಸೂದೆಯಲ್ಲಿ ಉತ್ತರ ದಕ್ಷಿಣ ಎಂಬ ಭೇದ ಇಲ್ಲ, ಪೂರ್ವ ಪಶ್ಚಿಮ ಎಂಬ ಅಂತರವೂ ಇಲ್ಲ. ಈ ಮಸೂದೆ ಕಾಯ್ದೆಯಾಗಿ ಜಾರಿಗೆ ಬಂದ್ರೆ ಅದು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಮುಸ್ಲಿಮರ ಪಾಲಿಗೆ ಕರಾಳ ಶಾಸನವಾಗಲಿದೆ. ಹಾಗೆ ಗುಜರಾತಿನಿಂದ ಮಿಜೋರಂವರೆಗಿನ ಮುಸ್ಲಿಮರ ಸಂವಿಧಾನದತ್ತ ಹಕ್ಕು, ಅವಕಾಶ, ಅಧಿಕಾರಗಳನ್ನ ನಾಶ ಮಾಡಲಿದೆ.
ಈ ಮಸೂದೆ ಇಷ್ಟು ಅಪಾಯಕಾರಿಯಾಗಿದ್ದರೂ ಭಾರತದ ಅಷ್ಟು ಮುಸ್ಲಿಮರಿಗೆ ಈ ಬಗ್ಗೆ ಅರಿವು ಇದ್ದಂತೆ ಕಾಣ್ತಾ ಇಲ್ಲ. ಹಾಗಾಗಿ ಈ ಮಸೂದೆ ರಾಜ್ಯಸಭೆಯಲ್ಲಿ ಮಂಡನೆಯಾಗಿ ಒಂದಷ್ಟು ದಿನಗಳು ಕಳೆದರೂ ಅದರ ವಿರುದ್ಧ ದೇಶವ್ಯಾಪಿ ದೊಡ್ಡ ವಿರೋಧ ವ್ಯಕ್ತ ಆಗಿಲ್ಲ. ಕೆಲವು ಸೀಮಿತ ಜನರು, ಸೀಮಿತ ಸಂಘಟನೆ ಮತ್ತು ರಾಜಕೀಯ ಪಕ್ಷ ಇದರ ವಿರುದ್ಧ ಹೋರಾಡ್ತಾ ಇದೆಯೇ ಹೊರತು ಮುಸ್ಲಿಮರು ಒಂದು ಸಮುದಾಯವಾಗಿ ಈ ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧ ಹೋರಾಟಕ್ಕೆ ಇಳಿದಿಲ್ಲ. ಅದ್ಯಾಕೋ ಗೊತ್ತಿಲ್ಲ, ಭಾರತದ ಮುಸ್ಲಿಮರು ಎಲ್ಲವನ್ನ ಕಂಡು ಸುಮ್ಮನಿದ್ರು. ಬಾಬರಿ ಮಸೀದಿಯ ಗುಂಬಜ್ಗಳು ಉರುಳಿ ಬೀಳುವಾಗ ಸುಮ್ಮನಿದ್ರು. ತಲಾಕ್ ಕ್ರಿಮಿನಲೈಸ್ ಆದಾಗ್ಲೂ ಸುಮ್ಮನಿದ್ರು. ಹಲಾಲ್, ಆಜಾನ್, ಹಿಜಾಬನ್ನ ವಿವಾದ ಮಾಡಿಟ್ಟಾಗ್ಲೂ ಸುಮ್ಮನಿದ್ರು. ಮಸೀದಿಗಳ ಕೆಳಗೆ ಮಂದಿರ ಹುಡುಕುವಾಗ್ಲೂ ಸುಮ್ಮನಿದ್ರು. ಮುಸ್ಲಿಮರನ್ನ ವ್ಯವಸ್ಥೆ ಬೇಟೆಯಾಡುವಾಗ್ಲೂ ಸುಮ್ಮನಿದ್ರು. ಅಮಾಯಕರನ್ನ ವರ್ಷಗಳ ಕಾಲ ಜೈಲಿಗೆ ತಳ್ಳಿದಾಗ್ಲೂ ಸುಮ್ಮನಿದ್ರು. ವ್ಯಾಪಾರ ನಿಷೇಧ ಹೇರಿದಾಗ್ಲೂ ಸುಮ್ಮನಿದ್ರು. ಒಮ್ಮೆ ಮಾತ್ರ CAA, NRC ವಿರುದ್ಧ ಬೀದಿಗಿಳಿದು ಹೋರಾಡಿದ್ರು. ಅದು ಬಿಟ್ಟರೆ ಮುಸ್ಲಿಮರ ಮೇಲೆ ನಡೆದ ಎಲ್ಲ ದೌರ್ಜನ್ಯ, ಅನ್ಯಾಯ, ಅನೀತಿಗಳನ್ನ ಕಂಡು ಭಾರತದ ಮುಸ್ಲಿಮರು ಸುಮ್ಮನಿದ್ರು. ನ್ಯಾಯ ನಿರಾಕರಣೆಯಾದರೆ ಅದನ್ನ ಹೋರಾಟದ ಮೂಲಕ ಮರಳಿ ಪಡೆಯಬೇಕು ಎಂಬ ಕಿಚ್ಚು ಭಾರತದ ಮುಸ್ಲಿಮರಲ್ಲಿ ಕಂಡು ಬರಲೇ ಇಲ್ಲ. ವ್ಯವಸ್ಥೆಯ ಅನ್ಯಾಯದ ವಿರುದ್ಧ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಹೋರಾಟ ಮಾಡಬೇಕು ಎಂಬ ಮನಸ್ಸು ಮುಸ್ಲಿಮರಲ್ಲಿದ್ದಂತೆ ಕಾಣ್ತಾ ಇಲ್ಲ. ಹಾಗೆ ಮುಸ್ಲಿಮರ ರಕ್ಷಣೆ ಹೆಸರಲ್ಲಿ ವೋಟು ಪಡೆದು ಅಧಿಕಾರ ಗಿಟ್ಟಿಸಿಕೊಂಡವರು ಕೂಡ ಈ ವಿಚಾರದಲ್ಲಿ ಸುಮ್ಮನಿದ್ದಾರೆ. ಸಿಎಂ ಸೀಟಿಗೆ ಜೋತು ಬಿದ್ದಿರುವ ಸಿದ್ದರಾಮಯ್ಯ ಕೂಡ ಈ ವಿಚಾರದಲ್ಲಿ ಬಾಯಿ ತೆರೀತಾ ಇಲ್ಲ. ಡೋಂಗಿ ದೇವಮಾನವನ ಪಾದಕ್ಕೆ ಶರಣಾಗಿರುವ DKಶಿ ಕೂಡ ತುಟಿಕ್ ಪಿಟಿಕ್ ಅಂತಿಲ್ಲ. ಮುಸ್ಲಿಮರ ಮುಖ ಅಂತ ತೋರಿಸ್ಕೊಳ್ಳುವ ಜಮೀರ್ ಅಹಮದ್ ಖಾನ್ ಅಂತವರು ಮಾತಾಡ್ತಾ ಇಲ್ಲ. ಇವರನ್ನೆಲ್ಲ ನಂಬಿ ಕೂತಿರುವ ಮುಸ್ಲಿಮರಿಗೆ ಕೊನೆಗೆ ಸಿಗೋದು ಮೂರು ನಾಮ ಅಷ್ಟೇ. ಭಾರತ ಒಂದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ದೇಶ. ಈ ದೇಶದಲ್ಲಿ ಅಧಿಕಾರ ಹಕ್ಕುಗಳು ಕೇವಲ ಆಡಳಿತಶಾಹಿಗೆ ಮಾತ್ರ ಇರೋದಲ್ಲ, ಅದು ಪ್ರತಿಯೊಬ್ಬ ವ್ಯಕ್ತಿಗೂ ಇದೆ. ಅದು ಎಲ್ಲ ಧರ್ಮದ, ಎಲ್ಲ ಜಾತಿಯ, ಎಲ್ಲ ಪಂಗಡಗಳ, ಎಲ್ಲ ವರ್ಗದ, ಎಲ್ಲ ಭಾಷಿಕ ಜನರಿಗೂ ಆ ಅಧಿಕಾರ ಇದೆ. ಒಂದು ಸರ್ಕಾರಕ್ಕೆ ಕಾಯ್ದೆ ಕಟ್ಟಲೆಗಳನ್ನ ರಚಿಸುವ ಅಧಿಕಾರ ಏನಿದೆಯೋ ಅದನ್ನ ವಿರೋಧಿಸುವ ಅಧಿಕಾರ ಕೂಡ ಪ್ರತಿಯೊಬ್ಬ ಭಾರತೀಯನಿಗೂ ಇದೆ. ಅಧಿಕಾರ, ಅವಕಾಶ, ಆ ಹಕ್ಕುಗಳು ಈ ದೇಶದ ಮುಸ್ಲಿಮರಿಗೂ ಇದೆ. ದೇಶದ ಸಂಸತ್ತಿನಲ್ಲಿ ಅನೀತಿ, ಅನ್ಯಾಯ ನಡೆದು ಹೋದ್ರೆ ನ್ಯಾಯಕ್ಕಾಗಿ ನಾವುಗಳು ಬೀದಿ ಸಂಸತ್ತಿಗೆ ಇಳಿಬೇಕಾಗತ್ತೆ, ಬೀದಿಯಲ್ಲಿ ನಿಂತು ಹೋರಾಟ ಮಾಡಬೇಕಾಗತ್ತೆ. ಸಂಸತ್ ಅಂಗೀಕರಿಸುವ ಕಾಯ್ದೆಗಳನ್ನ ಬೀದಿಗಿಳಿದು ಹೋರಾಟ ಮಾಡಿ ಇಲ್ಲವಾಗಿಸುವ ತಾಕತ್ತು ಈ ದೇಶದ ಜನರಿಗೆ ಇದೆ. ಮೋದಿ ಸರ್ಕಾರ ತಂದ 3 ಕೃಷಿ ಕಾಯ್ದೆಗಳನ್ನ ಅನ್ನದಾತರು 1.5 ವರ್ಷಗಳ ಕಾಲ ಬೀದಿಯಲ್ಲಿ ನಿಂತು ಹೋರಾಟ ಮಾಡಿ ಆ ಕಾನೂನುಗಳನ್ನ ಇಲ್ಲವಾಗಿಸಿದ್ದು ನಿಮಗೆ ನೆನಪಿರಬಹುದು. ಹಾಗೆ CAA, NRC ಜಾರಿಗೆ ಈ ದೇಶದ ಬೀದಿ ಹೋರಾಟಗಳು ತಡೆಯೊಡ್ಡಿದ್ದನ್ನ ನಾವು ಕಂಡಿದ್ದೇವೆ.
ಇದೀಗ ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧವೂ ಅಂತಹದ್ದೇ ಬೀದಿ ಹೋರಾಟ ನಡೆಸಬೇಕಾದ ಜರೂರತ್ತಿದೆ. ಭಾರತದ ಸಂಸತ್ ಅನ್ಯಾಯ ಮಾಡಿದರೆ ಅದನ್ನ ಪ್ರಶ್ನಿಸಲು ಭಾರತದಲ್ಲಿ ಲಕ್ಷಾಂತರ ಬೀದಿಗಳಿದೆ. ಆ ಬೀದಿಗಳು ಎಂಥ ಬೀದಿಗಳಂದ್ರೆ ಬ್ರಿಟಿಷರ ವಿರುದ್ಧ ಹೋರಾಡಿರುವ ಚರಿತ್ರೆಯನ್ನ ಹೊಂದಿರುವ ಬೀದಿಗಳು. ಅದೇ ಬೀದಿಯಲ್ಲಿ ನಿಂತು ಹೋರಾಡಿ ಗಾಂಧೀಜಿ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರೋದು. ಅದೇ ಬೀದಿಯಲ್ಲಿ ಸರ್ವಾಧಿಕಾರಿಯ ವಿರುದ್ಧ ಹೋರಾಡಿದ್ದು, ಅದೇ ಬೀದಿಯಲ್ಲಿ ತುರ್ತು ಪರಿಸ್ಥಿತಿಯ ವಿರುದ್ಧ ಹೋರಾಡಿದ್ದು, ಅದೇ ಬೀದಿಗಳು ಕೃಷಿ ಕಾನೂನಿನ ವಿರುದ್ಧ ಹೋರಾಡಿದ್ದು, ಅದೇ ಬೀದಿಗಳೇ NRC CAA ವಿರುದ್ಧ ಹೋರಾಡಿದ್ದು. ವಕ್ಫ್ ತಿದ್ದುಪಡಿ ಮಸೂದೆ ಎಂಬ ಕರಾಳ ಮಸೂದೆ ದೆಹಲಿಯ ಸಂಸತ್ನಲ್ಲಿ ಪಾಸ್ ಆಗಬಾರ್ದು ಎಂದಾದರೆ ದೇಶದ ಬೀದಿ ಸಂಸತ್ನಲ್ಲಿ ಜನಾಂದೋಲನ ನಡಿಬೇಕಾಗಿದೆ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.